ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ನಾಗರಾಜ್ ಸಂತೆಗುಡ್ಡ. ಇವತ್ತಿನ ವಿಶೇಷತೆ ಅಂದರೆ ಒಂದು ಒಳ್ಳೆ ಪ್ಲೇಸ್ಗಳನ್ನು ನಿಮಗೆ ತೋರಿಸುತ್ತೇನೆ. ಹಾಗೆ ಎಲ್ಲರೂ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನೋಡಿ ಫ್ರೆಂಡ್ಸ್, ಕಲ್ಲುಗಳು ತುಂಬ ಚೆನ್ನಾಗಿದ್ದಾವಲ್ಲ. ಇವು ತುಂಬ ಎತ್ತರ ಇದ್ದಾವೆ ಫ್ರೆಂಡ್ಸ್ ಕಲ್ಲುಗಳು. ಇಲ್ಲಿ ನೋಡಿ ಫ್ರೆಂಡ್ಸ್, ಕಣಿವೆ ಕೆಳಗೆ ಹೊಲಗಳೆಲ್ಲ ಕಾಣಿಸ್ತಾ ಇದ್ದಾವೆ. ನೋಡಿ ಫ್ರೆಂಡ್ಸ್, ಅದು ಹುಣಸೆ ಮರ ತೋಪು. ನೋಡಿ ಫ್ರೆಂಡ್ಸ್, ಈ ಕಲ್ಲುಗಳು ತುಂಬ ಎತ್ತರ ಇದ್ದಾವೆ. ವಾವ್, ಸೂಪರ್ ಅಲ್ಲ ಫ್ರೆಂಡ್ಸ್ ನೇಚರ್. ನೋಡಿ ಫ್ರೆಂಡ್ಸ್, ನಾನು ಆ ಕಲ್ಲುಗಳಿದಾವಲ್ಲ ಅಲ್ಲಿಂದನೇ ಬಂದಿದ್ದು. ನೋಡಿ ಫ್ರೆಂಡ್ಸ್, ವಾವ್, ಎಷ್ಟು ಸಖತ್ತಾಗಿ ಕಾಣಿಸುತ್ತಲ್ಲ, ತುಂಬ ಸೂಪರ್ ಫ್ರೆಂಡ್ಸ್. ಹಳ್ಳಿ ಊರಾದರೆ ನೋಡೋದಕ್ಕೆ ತುಂಬ ಸುಂದರವಾಗಿ ಕಾಣುತ್ತೆ.
ಸಖತ್ತಾಗಿದೆಯಲ್ಲ ನಮ್ಮೂರು. ನೋಡಿ ಫ್ರೆಂಡ್ಸ್, ಗುಂಡುಗಳು ಎಷ್ಟು ಚೆಂದ ಕಾಣ್ತಾವಲ್ಲ, ಸೂಪರ್ ಆಗಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕಲ್ಲುಗಳು ಎಷ್ಟು ಚೆನ್ನಾಗಿ ಇಲ್ಲಿದೆ ನೋಡಿ ಫ್ರೆಂಡ್ಸ್. ಸೂಪರ್ ಪ್ಲೇಸ್ ಅಂದರೆ ನೋಡಿ, ಆ ಕಡೆ ಈ ಕಡೆ ಗುಂಡು, ಮೇಲೆ ಒಂದು ಗುಂಡು, ಸೆಂಟ್ರಲ್ ನೇಚರ್ ಕಾಣ್ತಾ ಇದೆ ಫ್ರೆಂಡ್ಸ್. ಸಖತ್ತಾಗಿದೆಯಲ್ಲ, ಓ ಸೂಪರ್ ಫ್ರೆಂಡ್ಸ್. ನೋಡ್ತಾ ಇದ್ರೆ ತುಂಬ ಖುಷಿಯಾಗುತ್ತೆ ಫ್ರೆಂಡ್ಸ್. ನೋಡಿ ನೋಡಿ ಫ್ರೆಂಡ್ಸ್, ಸಖತ್ತಾಗಿದೆಯಲ್ಲ. ಇವು ಹುಣಸೆ ಮರಗಳು ಫ್ರೆಂಡ್ಸ್. ನೋಡಿ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಬ್ರಾಸ್ಲೆಟ್ ಜಾಸ್ತಿ ಆಗಿದೆ. ಜೇನೇನಾದರೂ ಇಟ್ಟಿದೆಯಾ ಈ ಸರ್ಕಲ್ಲಿ? ಇಟ್ಟಿಲ್ಲ. ವಾವ್, ಇಲ್ಲಿದೆ ನೋಡಿ ಫ್ರೆಂಡ್ಸ್, ನಾನು ಹೇಳಿದ ಪ್ಲೇಸ್. ಇಲ್ಲಿಂದ ಸಖತ್ತಾಗಿ ಕಾಣುತ್ತೆ ನೋಡಿ. ಓಕೆ.